ಹಲೋ ಅಂಬಿಕಾ,
ಹಲೋ ಅರವಿಂದ್, ಇದೇನದು ಅಪರೂಪವಾಗಿ ಕಾಲೇಜ್ ರಸ್ತೆ ಹಿಡಿದು ಹೊರಟಂತಿದೆಯಲ್ಲ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಿತ್ಯ ನಿನ್ನನ್ನು ನೋಡಲವಾದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕುಲ ನನ್ನನ್ನು ಬಂಧಿಸಿ ಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಿಯಾಡುವ ಹಂಬಲ ನನ್ನ ಮನದಲ್ಲಿ.
ಅಷ್ಟೇಕೆ ಅವಸರ ಅರವಿಂದ್? ಈ ಹೆಣ್ಣು ಹುಟ್ಟಿರುವುದೇ ನಿಮಗಾಗಿ. ನನ್ನ ಹೃದಯದ ಹಂದರದಲ್ಲಿ ನೀವು ಶಾಶ್ವತವಾಗಿ ನೆಲೆ ಊರಿದ್ದೀರ. ಅಂದಮೇಲೆ ನಮ್ಮಿಬ್ಬರ ಪ್ರೀತಿಯ ಪ್ರತೀಕವಾಗಿ ಮುಂದೊಂದು ದಿನ ನೀವು ನನ್ನ ಭಾವಿ ಪತಿಯಾಗೋದು. ಅಂದಮೇಲೆ ಅದಕ್ಕಾಗಿ ನೀವೇನು ಭಯಪಡಬೇಕಾಗಿಲ್ಲ. ಯಾಕೆಂದ್ರೆ ನೀವು ನನ್ನ ತಾಯಿಯ ತಮ್ಮ, ಅಂದ್ರೆ ನನ್ನ ಸಹೋದರ ಮಾವ. ಅಂದಮೇಲೆ ಯಾವತ್ತಿದ್ರು ಕೂಡ ಮಾವಳೇ ತಾನೇ.
ಆದರೂ ಅಂಬಿಕಾ, ಬ್ರಹ್ಮನ ವರದಲ್ಲಿ ನಾವಿಬ್ಬರು ಗಂಡ ಹೆಂಡರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಾಂತರವೂ ಬರಲಾರದು. ನಮ್ಮ ಗುರಿ ಮುಟ್ಟವರೆಗೂ, ನಮ್ಮನ್ನು ಎತ್ತವರೆಗೂ ನಾವೆಂದೂ ವಿರುದ್ಧವಾಗಿರಬಾರದು.
ಅದ್ರ ಬಗ್ಗೆ ನೀವು ಯಾವ ಯೋಚನೆಯನ್ನು ಮಾಡಬೇಕಾಗಿಲ್ಲ. ನನ್ನ ತಂದೆ ನನ್ನ ಆಸೆಗೆ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ನಡೆದುಕೊಳ್ಳೋದಿಲ್ಲ. ಯಾಕೆಂದ್ರೆ ಚಿಕ್ಕ ವಯಸ್ಸಲ್ಲಿ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ನಾನು. ಅವಾಗಿಂದ ತುಂಬಾ ಪ್ರೀತಿಯಿಂದ ನನ್ನನ್ನ ಸಾಕಿ ಬೆಳೆಸಿದ್ದಾರೆ. ನಾನ್ ಕೇಳಿದಿನ ಇಲ್ಲಿವರೆಗೂ ಇಲ್ಲ ಅಂತ ಹೇಳಿಲ್ಲ. ಅಷ್ಟೇ ಅಲ್ಲದೆ ನಾ ಮೆಚ್ಚಿದ ವರನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಈಗಾಗಲೇ ನನಗೆ ಮಾತು ಕೊಟ್ಟಿದ್ದಾರೆ. ಅಂದ್ಮೇಲೆ ನಮ್ಮಿಬ್ಬರ ಮದುವೆಗೆ ಅವರು ಒಪ್ಪಿಗೆ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಖಂಡಿತವಾಗ್ಲೂ ನನಗಿದೆ.
ಒಂದು ವೇಳೆ ಒಪ್ಪದಿದ್ದರೆ?
ಬೇಡಿ ಅರವಿಂದ್, ದಯವಿಟ್ಟು ಯಾವತ್ತು ಮನುಷ್ಯ ಜೀವನದಲ್ಲಿ ಕೆಟ್ಟದನ್ನ ವಿಚಾರ ಮಾಡಬೇಕು, ಒಳ್ಳೇದನ್ನೇ ಆಲೋಚನೆ ಮಾಡಬೇಕು. ಆ ದೇವರು ಕೂಡ ನಮ್ಗೆ ಒಳ್ಳೇದನ್ನ ಮಾಡೇ ಮಾಡ್ತಾರೆ. ಗೆಳೆಯರೇ, ನನ್ನ ಬಯಕೆಯ ಬಾಗಿಲು ಯಾವತ್ತಿಗೂ ಮುಚ್ಚಿಲ್ಲ. ಒಂದ್ ವೇಳೆ ನನ್ನ ತಂದೆ ನನ್ನ ಆಸೆಗೆ ವಿರುದ್ಧವಾಗಿ ನಿಂತಿದ್ದೇ ನಿಜವಾದ್ರೆ ಎಂಥ ಪ್ರಳಯವಾದ್ರೂ ಚಿಂತೆ ಇಲ್ಲ, ನಾನ್ ಮಾತ್ರ ಎಲ್ಲರನ್ನ ಬಿಟ್ಟು ಬಂದು ನಿಮ್ಮನ್ನ ಮದುವೆ ಆಗ್ತೀನಿ. ಈ ಮಾತನ್ನ ಆ ಶಿವನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಅಲ್ಲದೆ ನನ್ನ ಬಗ್ಗೆ ಇಷ್ಟೆಲ್ಲ ಕೇಳ್ತಾ ಇದ್ದೀರಲ್ಲ, ಒಂದ್ ವೇಳೆ ನೀವೇನಾದ್ರೂ ನನ್ನನ್ನ ಮರೆತು ಮತ್ತೊಂದು ಹುಡುಗಿಯನ್ನ ಮದುವೆ ಆದ್ರೆ ಆಗ ನಾನೇನ್ ಮಾಡ್ಬೇಕು?
ಈ ಈ ಮಾತು ನನ್ನ ಕನಸಿನಲ್ಲಿ ಸಹ ನೆನೆಸಲಾರೆ ಅಂಬಿಕಾ. ನನ್ನ ರೋಮ ರೋಮಗಳಲ್ಲಿ ನಿನ್ನನ್ನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದವಾದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರೆ ಅದು ವಿಷವಾಗುತ್ತದೆ, ಮರೆತು ಮಲಗಿದರೆ ಆಕಾಶ ತಲೆ ಕಳಚಿ ಬಿದ್ದಂತೆ ಆಗುತ್ತದೆ. ನಿನ್ನ ಮರೆತು ಬದುಕುವ ಮಾತು ನನ್ನ ಮನದಲ್ಲಿ ಯಾವತ್ತೂ ಇಲ್ಲ. ಬದುಕಿದರೆ ನಿನ್ನೊಂದಿಗೆ ಬದುಕುವೆನು, ಸತ್ತರೆ ನಿನ್ನೊಂದಿಗೆ ಸಾಯುವೆನು. ಇದು ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ.
ನಾನು ಕೂಡ ಅಷ್ಟೇ ರೀ, ನನ್ನ ದೇಹದ ದೇವರು ನೀವು ಅಂತ ತಿಳಿದುಕೊಂಡಿದ್ದೀರಿ. ನೋಡಿ, ಈಗಾಗ್ಲೇ ನಾವಿಬ್ರು ಮಾನಸಿಕವಾಗಿ ಮದುವೆ ಆಗಿದ್ದೀವಿ ಅಂದ್ಮೇಲೆ ಈ ಮದುವೆ ಎಂಬ ಮೂಢನಂಬಿಕೆ ನಮಗೆ ಯಾಕೆ ಬೇಕು? ಹೆತ್ತವರ ಒಪ್ಪಿಗೆಯನ್ನು ಪಡೆದುಕೊಂಡು ಸ್ವರ್ಗ ಸುಖವನ್ನು ಅನುಭವಿಸಬಹುದಲ್ಲ.
ಸ್ವರ್ಗ ಶ್ರೀ ಸಂಪತ್ತು ಇದೆಲ್ಲ ಯಾವುದೂ ಬೇಡ. ನಿನ್ನ ಪವಿತ್ರ ಪ್ರೇಮ ಶ್ರೀಮಂತಿಕೆ ಶಿಲಾ ಸ್ವರ್ಗದ ಸಮಾನತೆ ನಿನ್ನ ಸೌಂದರ್ಯ, ಶ್ರೀಗಂಧದ ಪರಿಮಳದಷ್ಟು ನಿನ್ನನ್ನು ಪರಿಶುದ್ಧ ಗುಣ. ಇದರ ಮುಂದೆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣಬಹುದು.
ಓಹೋ, ಅಂದ್ರೆ ನಾನು ಅಷ್ಟೊಂದು ರೂಪಸಿನ? ಎಷ್ಟು ಬೇಗ ನನ್ನ ಗುಣವನ್ನು ಅರ್ಥಕೊಂಡಿದ್ದೀರಾ ನೀವು?
ಹಂಬು, ನಿನ್ನ ಸೌಂದರ್ಯದ ಮುಂದೆ ರಂಭೆ, ಊರ್ವಶಿ, ಮೇಲಕ್ಕಿ ಇವರೆಲ್ಲರೂ ತೃಣ ಸಮಾನ. ಬ್ರಹ್ಮನ ಬಲ ಬುದ್ಧಿಯಿಂದ ನಿನ್ನನ್ನು ತಿದ್ದಿ ತೀಡಿ ಭೂಮಿಗೆ ಕಳಿಸಿದಾನೆ. ಬಂಗಾರದ ಬಟ್ಟಲ ಹಿಡಿದುಕೊಂಡು ತಿರುಗಿದರೂ ನಿನ್ನ ಗುಣವತಿ ಸಿಗದು ಕಷ್ಟ. ನೀನು ಅಪ್ಪಟ್ಟ ಚಿನ್ನ. ಚಿನ್ನದ ಬೆಲೆ ಎಂದಾದರೂ ಕಳೆದುಕೊಳ್ಳಬಹುದೇ? ಚಿನ್ನ ವಾಸು ವಸತಿ ಕುಡಿಸಲಾದರೇನು ಅರಮನೆಯಾದರೆ ಅದರ ಬೆಲೆ ಒಂದೇ. ನೀನು ಬಂಗಾರದ ಗಿಣಿ ಎಂದು ನನ್ನ ಹೃದಯದಲ್ಲಿ ಭದ್ರವಾಗಿಳಿಸಿಕೊಂಡಿದ್ದೇನೆ.
ಸಾಕ್ ಮಾಡಿ ನಿಮ್ಮ ಹೊಗಳಿಕೆನ. ಮತ್ತೆ ನಿಮ್ಮ ಮಾತನ್ನ ಯಾರಾದ್ರೂ ಕದ್ದಾರು.
ಇದು ಕದಿಯಲು ಹೊರಗಿರುವ ವಸ್ತು ಅಲ್ಲ, ನನ್ನ ಹೃದಯದಲ್ಲಿ ಮುಚ್ಚಿಕೊಟ್ಟುಕೊಂಡಿದ್ದೇನೆ. ಹೊರಗಿದೆ ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ. ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ. ಇದು ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ.
ಹಾಗೆ ಆಗ್ಲಿ, ಆದಷ್ಟು ಬೇಗನೆ ಈ ವಿಷಯನ ನಮ್ಮ ತಂದೆಯವರಿಗೆ ತಿಳಿಸಿ ನಾನು ಮದುವೆ ದಿನವನ್ನ ಆದಷ್ಟು ಬೇಗನೆ ನಿರ್ಧರಿಸ್ತೇನೆ. ನಾವಿಬ್ರು ಆದಷ್ಟು ಬೇಗ ಸತಿಪತಿಗಳಾಗೋಣವಂತೆ. ಹಾ ಅರವಿಂದ್, ಒಂದು ವೇಳೆ ನಮ್ಮ ತಂದೆಯವರೇನಾದ್ರೂ ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ನಾನು ಅವರಿಗೆ ಏನು ಅಂತ ಉತ್ತರಿಸ್ಲಿ?
ಕೇಳಿದರೆ ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳು.
ಅಯ್ಯೋ ದೇವ್ರೆ, ಇದೇನ್ರಿ ಅಷ್ಟೊಂದು ಚಿನ್ನವನ್ನ ಎಲ್ಲಿಂದ ಅಂತ ತಂದು ಕೊಡ್ಬೇಕು?
ನೀನು ನಮ್ಮ ಮನೆಗೆ ಬಂದರೆ ಮುಗಿದೋಯ್ತು, ಚಿನ್ನ ಬಂದಂತೆ.
ಅಂದ್ರೆ
ಅಂದ್ರೆ ಇದೇ ಚಿನ್ನ ನನಗೆ ಬೇಕಾಗಿರುವುದು.
ಹ್ಮ್ ಸಾಕ್ ಮಾಡಿ ನಿಮ್ಮ ಮಾತನ್ನ. ನಾನಿಲ್ಲ ಸ್ವಲ್ಪ ಹೊತ್ತು ಇಲ್ಲಿ ನಿಂತಿದ್ದೀನಿ ನಿಜವಾದ್ರೆ ನೀವೆಲ್ಲಿ ಕವನವನ್ನೇ ಕಟ್ಟು ಬಿಡ್ತೀರೋ ಏನೋ?
ಕಟ್ಟಬಹುದೇನು? ಈಗಾಗಲೇ ಕವನ ಕಟ್ಟಿದಾಗಿದೆ. ಆಡುವ ಶ್ರೀಕಂಠ ಬೇಕಾಗಿದೆ.
ಹ್ಮ್ ಬೇಕಿದ್ರೆ
ಆ ಕಂಠ ನೀನಾಗೂ ಹೋಗಿಲಿ.
ಬೇಕಿದ್ರೆ ಕಾವ್ಯ ಹೇಳ್ತೀನಿ ಕೇಳಿ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ,
ದಿನವ ಚೈತ್ರಮೇಳವೇ ನಲಿವು ನಮ್ಮ ಬಾಳಲಿ.
ಗಗನದಾರಿ ಭುವನದಾರಿ ಬಿಡಿಸಲಾಗದರು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ. ಗಗನದಾರಿ ಭುವನದಾರಿ ಬಿಡಿಸಲಾಗದನು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಈ ಪ್ರೇಮ. ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯೇ, ವೇದನಾದ ತುಂಬಿದ ಪ್ರೇಮ ಜೀವವೇ.
ಜೋಡಿಯಾಗಿ ಹಾಡಿನ ರಾಗ ಕೇಳಿದೆ, ಮೋಹನಾಶ ನೀಡಿದ ಮಾತು ಬಾರದೆ.
ಅಂತರಂಗವೇ ಮೂಕವಾಗಿದೆ, ನಿನ್ನ ಪ್ರೀತಿಯ ಕಾರಣವಾಗಿದೆ. ನಿನ್ನ ಒಡಲಾಟಕ್ಕೆ ನಗುವ ಆಸೆ.
ನೀನು ಇಲ್ಲವಾದರೂ ಸಾವಿಗೆ ಔಷಧ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ. ಗಗನದಾಣಿ ಭುವನದಾಣಿ ಇರಿಸರಾಗಗಳು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಈ ಪ್ರೇಮ.